ಜೀವನದಲ್ಲಿ ಮರೆಯಲಾಗದಂತ ಒಂದು ಆಘಾತ ತಂದೆಯ ಕುರಿತಾಗಿ.
ಏನು
ತಂದೆಯನ್ನು ಕಳೆದುಕೊಂಡೆ ಅವತ್ತು ನಾನು. ಹೌದು,
ಇದು ಕಲಾವಿದನ ಬೆಳವಣಿಗೆಗೆ ಅನುಕೂಲವಾ?
ಕಷ್ಟ. ಯಾಕೆ ಕೇಳಿದ್ರೆ ಕಲಾವಿದರು ತೇಜವಧೆ ಮಾಡೋದಾಗ್ತದೆ. ಯೂಟ್ಯೂಬ್ ಅಲ್ಲಿ ವೇಷ ನೋಡ್ಕೊಂಡೇ ರಂಗಸ್ಥಳಕ್ಕೆ ಬರುವಂಥದ್ದು. ಈಗ ಹಿರಿಯ ಕಲಾವಿದರಲ್ಲಿ ಕೇಳ್ಕೊಂಡು ರಂಗಸ್ಥಳಕ್ಕೆ ಹೋಗುವ ಕ್ರಮವನ್ನೇ ಬಿಟ್ಟಿದ್ದಾರೆ. ಯಕ್ಷಗಾನವೇ ಕೊಲ್ಲುವಂತಹ ಒಂದು ಸನ್ನಿವೇಶಗಳು ಹೊಸ ಪ್ರಸಂಗ ಅಂತ ಹೇಳಿದ್ರೆ ಒಂದಕ್ಕೊಂದು ಸಂಬಂಧವೇ ಇರುವುದಿಲ್ಲ. ನಾಲ್ಕೈದು ಪ್ರಸಂಗ ಇಟ್ಟುಕೊಂಡು ಆ ಪೌರಾಣಿಕ ಪ್ರಸಂಗ ಹಾಳು ಮಾಡಬಹುದು. ಒಂದೇ ಪ್ರಸಂಗ ಇಟ್ಟು ಒಳ್ಳೆ ರೀತಿಯಲ್ಲಿ ಮಾಡಿ ಕ್ಲೋಸ್ ಮಾಡೋದು ಒಳ್ಳೇದು ನಮ್ಮ ಲೋಕದಲ್ಲಿ. ಹಾಗೆ ಆ ದೇವರೆಲ್ಲ ಪ್ರಸಾದ ತಗೊಂಡು ಆ ಪಂಜುರ್ಲಿಯನ್ನು ಮಾಡಿದ್ರು. ಅವತ್ತಿನ ಇವತ್ತಿನವರೆಗೂ ಆ ಪಂಜುರ್ಲಿ ಹೇಳುವುದು ನನ್ನ ಉಸಿರಾಗಿತ್ತು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಸಾದರಪಡಿಸುವ ಒಡ್ಡೋಲಗ, ಇದು ಯಕ್ಷಜೀವನಾನುರಾಗ. ಯಕ್ಷಗಾನ ಕಲಾವಿದನ ಬದುಕಿನ ಸುಖ ದುಃಖ ನೋವು ನಲಿವು ಏರು ಪೇರುಗಳನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸುವ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ. ಇಂದಿನ ಸಂಚಿಕೆಯಲ್ಲಿ ನಮ್ಮೊಂದಿಗಿದ್ದಾರೆ ಬಡಗುತಿಟ್ಟಿನ ಯಕ್ಷಗಾನ ಲೋಕದ ಅಗ್ರಮಾನ್ಯ ಕಲಾವಿದರು, ಹಾಗೆ goligaradi melaದ ಮುಖ್ಯ ವೇಷಧಾರಿಗಳು, ಸುದೀರ್ಘ ಹದಿನೆಂಟು ವರ್ಷಗಳ ಯಕ್ಷ ಪಯಣದಲ್ಲಿರುವಂತಹ ಯಕ್ಷ ಕಲಾವಿದರಾದಂತಹ ಶ್ರೀಯುತ Raghavendra magodu ನಮ್ಮೊಂದಿಗಿದ್ದಾರೆ. ಅವರನ್ನ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇವೆ. ನಮಸ್ತೆ ರಾಘವೇಂದ್ರ ಮಾಗೋಡ್ ಅವರೇ.
ನಿಮಗೂ ಸಹ ನಮಸ್ತೆ.
ಪ್ರಿಯ ವೀಕ್ಷಕರೇ, ಕಾರ್ಯಕ್ರಮವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ನಮಸ್ತೆ ರಾಘವೇಂದ್ರ ಮಾಗೋಡ್ರವರೇ.
ನಿಮಗೂ ಸಹ ನಮಸ್ತೆ.
ರಾಘವೇಂದ್ರ ಮಾಗೋಡ್ರವರೇ, ತಮ್ಮ ಬಾಲ್ಯದ ಕುರಿತಾಗಿ ನಮ್ಮೊಂದಿಗೆ ಹಂಚಿಕೊಳ್ಬಹುದು.
ಹಾ, ಖಂಡಿತ. ಉತ್ತರ ಕನ್ನಡ ಜಿಲ್ಲೆಯ ಮಾಗೋಡು ಎಂಬ ಒಂದು ಗ್ರಾಮ, ಹೊನ್ನಾವರ ತಾಲೂಕು, ಕಾರವಾರ ಜಿಲ್ಲೆ. ಮಹಾದೇವ ಮತ್ತು ಮಹಾದೇವಿ ದಂಪತಿಗಳ ಹಿರಿಯ ಪುತ್ರ ನಾನು, ರಾಘವೇಂದ್ರ ಅಂತ. ನನಗೊಬ್ಬ ತಮ್ಮನಿದ್ದಾನೆ ಪ್ರಶಾಂತ, ತಂಗಿ ಪ್ರಮೀಳಾ. ಹಾಗೆ ವಿದ್ಯಾಭ್ಯಾಸ ನೈನ್ತ್. ಮುಂದೆ ಓದ್ಲಿಕ್ಕೆ ಅನುಕೂಲ ಇಲ್ಲದಿದ್ದ ಕಾರಣದಿಂದಾಗಿ ನಾನು ಶಾಲೆ ಬಿಡಬೇಕಾ ಅನಿವಾರ್ಯವಾಗಿ ಶಾಲೆ ಬಿಡಬೇಕಾಯಿತು. ಹಾಗಾಗಿ ಒಂದು ದಿವಸ ಮಾಗೋಡು ಅಣ್ಣಪ್ಪ ಗೌಡ್ರು, ಯಕ್ಷಗಾನ ಈಗ ಪೆಡುಮಾಳದಲ್ಲಿದ್ದಾರೆ, ಒಳ್ಳೆಯ ಕಲಾವಿದರು. ಅವರು ಹೀಗೆ ಗುಂಡಬಾಳಕ್ಕೆ ಅವ್ರ ಜೊತೆಯಲ್ಲಿ ಬೈಕಲ್ಲಿ ಹಿಂದೆ ಕೂತ್ಕೊಂಡು ಹೋಗ್ಲಿಕ್ಕೆ ಒಂದು ಜನ ಬೇಕು ಅವ್ರಿಗೆ, ಹೇಗೆ ಕರ್ಕೊಂಡು ಹೋದ್ರು. ಆಗ ಒಂದು ಸ್ತ್ರೀವೇಷಕ್ಕೆ ಒಂದು ಅನಿವಾರ್ಯ ಇತ್ತು. ಅದರಿಂದ ನನಗೊಂದು ಸ್ತ್ರೀವೇಷ ಹಾಕಿದ್ರು. ಅದು ಮಾರುತಿ ಪ್ರತಾಪದ ಸಖಿ. ಆ ವೇಷವನ್ನ ನಾನು ಅವತ್ತು ಮಾಡಿದ್ದು. ಅಲ್ಲಿಂದ ಯಕ್ಷಗಾನದ ಪ್ರಥಮ ಹೆಜ್ಜೆ ಇಲ್ಲಿವರೆಗೆ ತಂದು ನಿಲ್ಲಿಸಿದೆ.
ಮಾಗೋಡ್ರವರೇ, ಯಕ್ಷಗಾನದ ಸಾಂಪ್ರದಾಯಿಕ ಕಲಿಕೆ ಮತ್ತು ತಮ್ಮ ಗುರುಗಳ ಬಗ್ಗೆ ಹೇಳ್ಬೋದು.
ಹಾ, ಗುರುಗಳಂತ ನನಗೆ ಇಲ್ಲವೇ ಇಲ್ಲ. ಯಾಕಂದ್ರೆ ಯಕ್ಷಗಾನವನ್ನ ನಾನು ನೋಡ್ತಾ ಇದ್ದೆ ನೋಡ್ತಾ ಇದ್ದೆ ಸ್ವಲ್ಪ ಅದ್ರ ಬಗ್ಗೆ ಆಸಕ್ತಿ ಇತ್ತು ನನಗೆ. ಹಾಗಾಗಿ ಒಂದು ಅನಿವಾರ್ಯವಾಗಿ ವೇಷ ಮಾಡಬೇಕಾಯಿತು. ಅಲ್ಲಿ ಯಜಮಾನರು ಪ್ರಭಾಕರ ಚಿಟ್ಟಾಣಿ ಅಂತ ವೇಷ ನೋಡಿ ತೊಂದರೆ ಇಲ್ಲ, ಇವ ಆಗಬಹುದು ಅಂತ ನನ್ನ ಮೇಳಕ್ಕೆ ಸೇರ್ಪಡೆ ಮಾಡಿಕೊಳ್ಳಿಕ್ಕೆ ಹೇಳಿದ್ರು. ಆಗ್ಲಿ ತೊಂದರೆ ಇಲ್ಲ ಅಂತ ನಾನು, ಯಾಕಂದ್ರೆ ಶಾಲೆ ಬಿಟ್ಟದಷ್ಟೇ ಆಗಿತ್ತು, ಅದರಿಂದ ನಾನು ತೊಂದರೆ ಇಲ್ಲ ಅಂತ ಹೇಳದೆ ಆ ಮೇಳದಲ್ಲಿ ಸೇರ್ಕೊಂಡೆ. ಆಗ ವೇಷ ಫಸ್ಟಿಗೆ ಪೀಠಿಗೆ ಶ್ರೀ ವೇಷ, ನಿಮ್ಮೆಲ್ಲರಿಗೂ ಗೊತ್ತಿರಬಹುದು, ಖ್ಯಾತ ಮೊದಲಿಗಾರರು ಆ ರಾಘವೇಂದ್ರ ಯಲ್ಲಾಪುರ ಅಂತ ಮೊದಲಿಗಾರ ಅಮೃತೇಶ್ವರಿ ಮೇಳದಲ್ಲಿದ್ದಾರೆ. ಅವರದ್ದು ಮತ್ತು ನನ್ನದ್ದು ಪೀಠಿಗೆ ಶ್ರೀವೇಷ ಒಟ್ಟಿಗೆ ಮಾಡ್ತಾ ಇದ್ವಿ ನಾವು. ನಾವಿಬ್ರು ಹೈಟ್ ಇದ್ದ ಕಾರಣ ಅವರು ಮೊದಲೇ ಹೋದ್ರು, ನಾನು ಪುರುಷ ವೇಷ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದೆ.
ನಿತ್ಯವೇಷ ನಾನು ಮಾಡಲಿಲ್ಲ. ಒಂದು ತಿಂಗಳು ಎರಡು ತಿಂಗಳ ನಿತ್ಯ ಪೀಠಿಗೆ ಶ್ರೀವೇಷ ಮಾಡಿದ್ದೆ. ಹಾಗೆ ಪ್ರಭಾಕರ್ ಸಿಟ್ಟಾಣಿ ಅವರು ಒಳ್ಳೊಳ್ಳೆ ಅವಕಾಶಗಳನ್ನು ಕೊಡ್ತಾ ಹೋದ್ರು. ಅಂದ್ರೆ ನಮ್ಮ ಏಜಿಗೆ ನಿರೀಕ್ಷೆಗಿಂತಲೂ ದೊಡ್ಡ ದೊಡ್ಡ ವೇಷಗಳು, ಈ ಧರ್ಮಾಂಗದ ಧರ್ಮಾಂಗದ, ಜಾಂಬವತಿ ಕಲಾಡದ ಕೃಷ್ಣ, ಜಾಂಬವ, ಇಂಥ ವೇಷಗಳನ್ನು ಹಾಕ್ತಾ ಹೋದ್ರು. ಆ ವೇಷ ಮುಗಿದ ಕೂಡಲೇ ನಾವು ಮತ್ತೆ ಮಲ್ಕೊಳ್ಳುವಂತಹ ಪದ್ಧತಿ ಇರ್ಲಿಲ್ಲ. ಬೆಳಗುವರೆಗೆ ಇನ್ನೊಬ್ಬರ ಕಲಾವಿದರನ್ನ, ಆ ವೇಷವನ್ನ, ಆ ಮಾತುಗಾರಿಕೆ, ಕುಣಿತವನ್ನೆಲ್ಲವನ್ನ ನಾನು ನೋಡ್ತಾ ಇದ್ದೆ. ನೋಡಿ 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 ನಾನು ಯಕ್ಷಗಾನವನ್ನ ಕಲ್ತದ್ದು.
ಗುರುಗಳಂತಿಲ್ಲ, ನೋಡಿ ಕಲ್ತವರು ತಾವಿಲ್ಲಿ.
ಗುರುಗಳ ಖಂಡಿತ ಇವತ್ತಿನವರೆಗೂ ಹೀಗೆ ಕುಣಿಬೇಕು, ಹೀಗೆ ಮಾತಾಡಬೇಕು ಅಂತ ಹೇಳಿಕೊಟ್ಟವ್ರು ಯಾರೂ ಇಲ್ಲ, ಯಾವ ಯಾರ್ಯಾರು ಹೇಳಿಕೊಟ್ಟದಿಲ್ಲ. ಮೂಲ ನನ್ನ ಯಕ್ಷಗಾನಕ್ಕೆ ಕರ್ಕೊಂಡು ಹೋದದ್ದು ಮಾಗೋಡು ಅಣ್ಣಪ್ಪ ಗೌಡರು.
ಅಣ್ಣಪ್ಪ ಗೌಡರ ಪ್ರೇರಣೆ.
ಹಾ ಹಾ ಆದ್ರಿಂದ ನಾನು ಕಲ್ತದ್ದು ಅಂತ ಹೇಳಿದ್ರೆ ನೋಡಿಯೇ ಕಲ್ತದ್ದು.
ಆ ಮೇಳದಲ್ಲಿ ತಾವು ಸೇರಿಕೊಂಡು ಎಷ್ಟು ವರ್ಷ ಸೇವೆ ಮಾಡ್ತೀರಿ?
ಹಾ, ಎರಡು ವರ್ಷ ಸೇವೆ ಮಾಡಿದ್ದೇನೆ.
ತರುವಾಯ ತಮ್ಮ ಬದುಕಿನಲ್ಲಿ ಯಕ್ಷಗಾನವನ್ನೇ ಆಯ್ದುಕೊಳ್ತೀರಿ.
ಹೌದು, ಅಂದ್ರೆ ನಾನು ಗುಂಡುಬಾಳದಲ್ಲಿರುವಾಗ ಸಾಲಿಗ್ರಾಮ ಮೇಳದ ಕಲಾವಿದರು ಅಲ್ಲಿಗೆ ಸೇವೆಗೆ ಬರ್ತಿದ್ರು.
ಮುಂದೆ ಯಾವ ಮೇಳಕ್ಕೆ ಹೋಗ್ತೀರಿ?
ಆಗ ಮಾನ್ಯ ಸತೀಶ್ ಅಂತೇಳಿ ಆ ಅವರು ಸಿಗಂದೂರು ಮೇಳಕ್ಕೆ ಬರ್ತೀರಾ ಅಂತ ಕೇಳಿದ್ರು. ಹಾಗೆ ಬೈಲಿಗೆದ್ದೆ ಸುರೇಶ್ ನಮ್ಮ ಮೇಳದ ನಮ್ಮ ಊರಿನ ಕಲಾವಿದರು, ಅವರು ಹಾಗೆ ಹೇಳಿದ್ರು, ಸಿಗಂದೂರು ಮೇಳಕ್ಕೆ ಬರ್ತೀಯಾ ಅಂತ ಹೇಳಿದ್ರು. ನಮ್ಗೆ ಇಲ್ಲಿ ಒಡನಾಟ ಇರ್ಲಿಲ್ಲ ಹೆಚ್ಚಿಂದ, ಅದು ಮೇಳ ಅಲ್ವಾ, ತೊಂದ್ರೆ ಇಲ್ಲ ಬರ್ತೇನೆ ಅಂತ ಹೇಳಿದ್ರು. ಅವರು ಹೇಳಿದ್ರು ಸ್ವಲ್ಪ ಹೆಸರು ಮಾಡ್ಬೇಕು ಆದ್ರೆ ಈ ಕಡೆ ಬರಬೇಕು, ಈ ದಕ್ಷಿಣ ಕನ್ನಡದ ಮೇಳದಲ್ಲಿ ಸ್ವಲ್ಪ ತಿರುಗಾಟ ಮಾಡಿದ್ರೆ ಒಳ್ಳೆ ಹೆಸರು ಬರ್ತದೆ ಮತ್ತು ಎಲ್ಲ ಗೊತ್ತಾಗುತ್ತದೆ ಅಂತೇಳಿ ಹೇಳಿದ್ರು. ಆದ್ರಿಂದ ನಾನು ಸಿಗಂದೂರು ಮೇಳಕ್ಕೆ ಪ್ರಥಮ ಬಂದೆ, ಗುಂಡು ಕಾಂಚನರ ಯಜಮಾನಿಕೆಯಲ್ಲಿ. ಅಲ್ಲಿ ಬಂದಾಗ ಹಾಗೆ ಪ್ರಧಾನ ಭಾಗವತರು ಬಾರ್ಕೂರು ಸುರೇಶ್ ರಾವ್ ಅವರಿದ್ರು ಭಾಗವತರು. ಈಗ ನಮ್ಮ goligaradi ಮೇಳದಲ್ಲಿ ಅವರೇ ಪ್ರಧಾನ ಭಾಗವತರು. ಅವತ್ತಲ್ಲಿಯೂ ಹಾಗೆ ಅವರು ಹಾಗೆ ಒಳ್ಳೊಳ್ಳೆ ಅವಕಾಶಗಳನ್ನು ಕೊಟ್ಟರು, ಅಲ್ಲಿಯೂ ಗುರುತಿಸುವ ಹಾಗೆ ಮಾಡಿದ್ರು. ಅಲ್ಲಿ ಎರಡು ವರ್ಷ ತಿರುಗಾಟ ಮಾಡಿದ್ದೇನೆ.
ಸಿಗಂದೂರು ಮೇಳದ.
ಹೌದು, ಸಿಗಂದೂರು ಮೇಳದಲ್ಲಿ.
ತರುವಾಯ ಮುಂದೆ
ಹಾಗೆ ಮುಂದೆ ಮಡಾಮಕ್ಕಿ ಮೇಳಕ್ಕೆ ಬಂದೆ. ಮಡಾಮಕ್ಕಿ ಮೇಳಕ್ಕೆ ಬಂದಾಗ ಆರು ವರ್ಷ ತಿರುಗಾಟ ಮಾಡಿದ್ದೇನೆ ಮಡಾಮಕ್ಕಿ ಮೇಳದಲ್ಲಿ. ಏನು ತೊಂದರೆ ಇಲ್ಲ, ಒಳ್ಳೆ ರೀತಿಯಲ್ಲಿ ಹೆಸರು ಕೊಟ್ಟಿದ್ದು ಮಡಾಮಕ್ಕಿ ಮೇಳ. ಮಡಾಮಕ್ಕಿ ಮೇಳದ ಒಂದು ಕ್ಷೇತ್ರದ ಒಂದು ಯಕ್ಷಗಾನದ ಅಭಿಮಾನಿಗಳಿದ್ದಾರಲ್ಲ, ನಮ್ಮನ್ನು ಗುರುತಿಸಿ ಒಂದು ಪ್ರಚಾರವನ್ನು ಕೊಟ್ಟು ಒಬ್ಬ ಇಂಥ ಕಲಾವಿದ ಹೀಗಿದ್ದಾನೆ, ತಕ್ಕ ಮಟ್ಟಿಗೆ ಏನು ತೊಂದರೆ ಇಲ್ಲ ಅಂತ ನಮ್ಮನ್ನು ಗುರುತಿಸಿದವರು ಮಡಾಮಕ್ಕಿ ಕ್ಷೇತ್ರದ ಒಂದು ಕೆಲವು ಅಭಿಮಾನಿಗಳು. ಅದು ಮುಖ್ಯವಾಗಿ ಹೇಳಿಕ್ಕೆ ಹೋದ್ರೆ ರಾಘವೇಂದ್ರ ಶೆಟ್ಟಿ ಅಂತ ಹೇಳಿ ಮಡಾಮಕ್ಕಿ ಅವರು ಮುಖ್ಯ. ಯಾಕಂದ್ರೆ ಒಬ್ಬ ಕಲಾವಿದನನ್ನ ಒಂದು ಹೆಸರು ಬರ್ಲಿಕ್ಕೆ ಬೇಕಾದಷ್ಟು ಸಹಾಯ ಮತ್ತೆ ಪ್ರಚಾರ ಹೀಗೆ ಮಾಡ್ತಾರೆ ಯಕ್ಷಗಾನ ಕಲಾಭಿಮಾನಿಗಳು.
ಅಲ್ಲಿ ಮಡಮಕ್ಕಿಯ ನಂತರ ತಾವು
ಆಮೇಲೆ ಮದುವೆ ನನ್ನದು.
ಹಾ,
ಮದುವೆ ಯಾಕಂದ್ರೆ ಮಡಾಮಕ್ಕಿ ಮೇಳದ ಮ್ಯಾನೇಜರ್ ಆಗಿರುವಂತಹ ಸೌಡ ಭಾಸ್ಕರ್ ಪೂಜಾರಿ ಅವರು ಈಗ ಮದುವೆ ಕುರಿತಾಗಿ ಒಂದು ಮಾತನಾಡ್ತಾರೆ. ನನ್ನ ಮದುವೆ ನಿರೀಕ್ಷೆ ಇರಲಿಲ್ಲ, ನನ್ನ ತಂಗಿಯ ಮದುವೆ ಫಿಕ್ಸ್ ಆಗಿತ್ತು, ನನ್ನ ಮದುವೆ ನಿರೀಕ್ಷೆ ಇರಲಿಲ್ಲ. ನಮ್ಮ ತಂದೆಗೂ ಈ ನಮ್ಮ ಮ್ಯಾನೇಜರಿಗೂ ಸ್ವಲ್ಪ ಕಾಂಟ್ಯಾಕ್ಟ್ ಇದ್ದಿತ್ತು, ಆತ್ಮೀಯತೆ ಇದ್ದಿತ್ತು.
ಆತ್ಮೀಯತೆ.
ಅದಕ್ಕೆ ಮೇಳದಲ್ಲಿ ನನ್ನನ್ನು ನೋಡಿ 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 ಅಳಿಯ ಅಳಿಯ ಅಂತ ಕರಿತಿದ್ರು ತಮಾಷೆಗೆ. ನಾನು ಅವರನ್ನು ಮಾವ ಮಾವ ಅಂತ ಕರಿತಿದ್ದೆ. ಹಾಗೆ ಅವರು ಅವರ ಅಣ್ಣನ ಮಗಳು, ಅಂದ್ರೆ ಅತ್ತಿಗೆಯ ಮಗಳು, ಅವಳು ಒಬ್ಬಳೇ ಮಗಳು. ಹೀಗೆ ಮಾತಾಡ್ತಾ ಮಾತಾಡ್ತಾ ಅವರೊಳಗೆ ಮಾತುಕತೆಯಾಗಿ ಸಂಬಂಧ ಗಟ್ಟಿ ಮಾಡಿದ್ರು. ಮದುವೆ ಆಗ್ಬೇಕಾಯ್ತು. ಹಾಗಾಗಿ ಮಡಮಕ್ಕಿ ಮೇಳವನ್ನ ಆರು ವರ್ಷ ತಿರುಗಾಟ ಮಾಡಿ ಬಿಟ್ಟೆ. ಬಿಟ್ಟು ಅವನು ಮದುವೆ ಆದ್ಮೇಲೆ ಆ ಮತ್ತೆ ಮೇಳಕ್ಕೆ ಹೋಗ್ಲಿಲ್ಲ ನಾನು. ಮೂರು ವರ್ಷ ಮೇಳ ಬಿಟ್ಟಿದ್ದೇನೆ. ಆ ಮದುವೆ ಆಗುವ ಸಂದರ್ಭಕ್ಕೆ ನಾನು ಮಂದರ್ತಿ ಮೇಳಕ್ಕೆ ಬಂದಿದ್ದೆ. ಒಂದು ಮಂದರ್ತಿ ಮೇಳದಲ್ಲಿ ಒಂದು ವರ್ಷ ತಿರುಗಾಟ ಮಾಡಿದ್ದೇನೆ. ಹಾಗೆ ಮೇ ನಾಲ್ಕಕ್ಕೆ ಮಂದರ್ತಿಯ ಕ್ಷೇತ್ರದಲ್ಲೇ ಮದುವೆ ಆದದ್ದು.
ಆಗ ಮೇಳದಲ್ಲಿದ್ರಿ,
ಆಗಲೇ ಮೇಳದಲ್ಲಿದ್ದೆ, ಮಂದರ್ತಿ ಮೇಳದಲ್ಲಿದ್ದೇನೆ. ಒಳ್ಳೆಯ ತಿರುಗಾಟ ಮಾತ್ರ ತುಂಬಾ ಖುಷಿ ಕೊಟ್ಟಿತ್ತು. ಮದುವೆ ಆದ್ಮೇಲೆ ಮೂರು ವರ್ಷ ಮೇಳಕ್ಕೆ ಹೋಗ್ಲಿಲ್ಲ ನಾನು.
ಯಾಕೆ ಹೋಗಿ?
ಬೇರೆ ಒಂದು ಕಾರಣ, ಅದು ಈಗ ಇಲ್ಲಿ ಬೇಡ, ಬೇರೆ ಒಂದು ಕಾರಣ ಇದ್ದು ಮೂರು ವರ್ಷ ಮೇಳಕ್ಕೆ ಹೋಗ್ಲಿಲ್ಲ ನಾನು. ಆಮೇಲೆ ಬೇರೆ ಒಂದು ಕೆಲವೊಂದು ಕ್ಯಾಂಟೀನು, ಹೋಟ್ಲು ಅದಕ್ಕೆಲ್ಲ ಕೈ ಹಾಕಿದೆ. ಹೋಟ್ಲಲ್ಲಿ ಮಾಡಬೇಕಿದ್ರೆ ಒಂದು ಆಘಾತ, ಅದು ಜೀವನದಲ್ಲಿ ಮರೆಯಲಾಗದಂತ ಒಂದು ಆಘಾತ. ಅದು ತಂದೆಯ ಕುರಿತಾಗಿ.
ಏನು
ತಂದೆಯನ್ನು ಕಳೆದುಕೊಂಡೆ ಅವತ್ತು ನಾನು. ಆ ಮಣಿಪಾಲದಲ್ಲಿ ಒಂದು ಹೋಟ್ಲ್ ಮಾಡುವಾಗ ಒಳ್ಳೆ ವ್ಯಾಪಾರ ಇದ್ದಿತ್ತು. ನನ್ನ ಜೀವನ ಸೆಟ್ಲ್ ಆಗ್ಬೋದು ಅಂತ ಒಂದು ದೊಡ್ಡ ಆಸೆ ಇದ್ದಿತ್ತು ನನಗೆ. ತಂದೆ ಮರದ ಕೆಲಸ, ಈ ಕೊನೆ ಕೊಯ್ಯೋದು, ಕಾಯಿ ಕೊಯ್ಯೋದು, ಒಂದು ಆಘಾತ ಘಟನೆ ಅವತ್ತು. ಮರದಿಂದ ಕೆಳ ಬಿದ್ದಿದ್ದಾರೆ ಅಂತ ಹೇಳಿದ್ರು. ತಡ್ಕೊಳ್ಳಿಕ್ಕೆ ಆಗಲಿಲ್ಲ. ತಮ್ಮನ ನನ್ನ ತಮ್ಮನ ಜೊತೆಯಲ್ಲೇ ಕೆಲಸ ಮಾಡ್ತಾ ಇದ್ದೆ. ಅಣ್ಣ ತಮ್ಮ ಇಬ್ರು ಹೋಟ್ಲ್ ಬಾಲ್ ಹಾಕಿದ್ದು, ಅದರಿಂದ ಹೋಗಿದ್ ನಾವು. ಅವತ್ತು ಎ ಜೆ ಹಾಸ್ಪಿಟ್ಲ್ ಕಳಿಸಿಕೊಟ್ಟಿದ್ದಾರೆ ಹೊನ್ನಾವರದಿಂದ ಅವರನ್ನು. ಎ ಜೆ ಹಾಸ್ಪಿಟ್ಲ್ ಅಲ್ಲಿ ಎಂಟು ದಿವಸ ಇದ್ರು. ಆ ಎಂಟು ದಿವಸಕ್ಕೆ ಪಟ್ಟ ಕಷ್ಟ ಕಷ್ಟ ಅಂತ ಹೇಳೋದಕ್ಕಿಂತ ನಾವು ಹಣ ಆದ್ರೂ ಏನಾದ್ರೂ ಬೇಡಿ ಮಾಡಿ ತಂದೆಯನ್ನು ಉಳಿಸ್ಕೊಳ್ಬೇಕಂತ ತುಂಬಾ ಪ್ರಯತ್ನ ಮಾಡಿದ್ವಿ. ಅದು ಏನ್ ಮಾಡ್ಲಿಕ್ಕಿಲ್ಲ, ಲೈಟ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ಬಿಟ್ರು. ಅಷ್ಟು ಒಳ್ಳೆಯ ತಂದೆ ನನ್ನದು. ಅವರ ಸಂಸ್ಕಾರ ಅವರನ್ನ ನೋಡಿ ನಾನು ಕಲ್ತದ್ದೇನೋ ಗೊತ್ತಿಲ್ಲ. ಅವ್ರು ಹೇಳಿದ್ರು, ಒಳ್ಳೇದಾಗ್ಬೇಕು ಮಗ, ಇನ್ನೊಬ್ಬನ ಕೇಳಿ ಬಯಸಬಾರ್ದು, ಕೆಟ್ಟದನ್ನ ಮಾತಾಡಬಾರ್ದು, ಕೆಟ್ಟದನ್ನ ಹೇಳಬಾರ್ದು, ಇನ್ನೊಬ್ರು ಒಳ್ಳೇದನ್ನ ಹಾರೈಸ್ಬೇಕು, ಒಳ್ಳೆ ಕಲಾವಿದನ ಆಗ್ಬೇಕು ಅಂತ ಅವ್ರು ಬಾರಿ ತುಂಬಾ ಆಸೆ ಇತ್ತು ಅವರಿಗೆ. ಅವ್ರ ಪ್ರೇರಣೆ ಯಕ್ಷಗಾನಕ್ಕೆ ಬರ್ಲಿಕ್ಕೆ ಕಾರಣ ಅವರೇ. ಅದರಿಂದ ಅವರ ಹೆಸರು ಉಳಿಸ್ಬೇಕು ಅಂತ ನಾನು ಇಷ್ಟು ಪ್ರಯತ್ನ ಮಾಡ್ತಾ ಇದ್ದೇನೆ. ಅದಾದ ನಂತರ ಹೀಗೆ ಯಾವ್ದೋ ಟೆನ್ಷನ್ ಎಲ್ಲ, ಹಣ ಎಲ್ಲ ಖರ್ಚಾಯ್ತು, ಕೈಯಲ್ಲಿ ಅಂತೂ ಇರ್ಲಿಲ್ಲ, ತಂದೆನೂ ಕಳ್ಕೊಂಡೆ, ಎಲ್ಲ ತಲೆ ಬಿಸಿಲಿರುವಾಗ ಗೋಳಿಗರಡಿ ಯಜಮಾನರು ವಿಠಲ್ ಪೂಜಾರ್ ಅಂತ ಅವರು ಒಂದ್ ದಿವಸ ಫೋನ್ ಮಾಡಿದ್ರು, ನಮ್ಮ ಮೇಳಕ್ಕೆ ಬನ್ನಿ ಅಂತೇಳಿ ಕರೆದ್ರು. ಅವತ್ತು ರಂಜಿತ್ ಶೆಟ್ರು ಫೋನ್ ಮಾಡಿದ್ದಾರೆ, ಹೊಟ್ಟೆಂಗಡಿ ಮೇಳಕ್ಕೆ ಬರ್ಲಿಕ್ಕೆ ಹೇಳಿದ್ರು.
ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದದ್ದು. ಮೊದಲು ಮಾತಾಡಿದ್ರು ರಂಜಿತ್ ಶೆಟ್ರು, ಆಮೇಲೆ ವಿಠಲ್ ಪೂಜಾರಿ ಫೋನ್ ಮಾಡಿದ್ರು. ವಿಠಲ್ ಪೂಜಾರಿ ಫೋನ್ ಮಾಡಿದ್ರೆ ನಾನು ಅಟೆಂಡ್ ಮಾಡಕ್ಕಾಗ್ತಿದ್ದೆ. ವಿಠಲ್ ಪೂಜಾರಿ ಕರೆದಾಗ ನಾವು ವಿಠಲ್ ಪೂಜಾರಿ ಮಾಡಕ್ಕೆ ಹೋದೆ. ಆಗ ರಂಜಿತ್ ಶೆಟ್ರು ಬೆಂಗಳೂರಲ್ಲಿದ್ರು, ಬಂದ್ಮೇಲೆ ಮಾತಾಡ್ತೇನೆ ಅಂತ ಹೇಳಿದ್ರು. ನಮ್ಗೆ ಅನಿವಾರ್ಯ ಆಯ್ತು, ಪರಿಸ್ಥಿತಿ ಆಗಿದ್ದಿತ್ತು. ಅದರಿಂದ goligaradi melaಕ್ಕೆ ಮಾತಾಡಿದೆ. ಏನೋ ಪೊಂಜಿಯಲ್ಲಿ ನಮ್ಮನ್ನ ಉಳಿಸಿಕೊಂಡ goligaradi melaಕ್ಕೆ. ಆವತ್ತಿನ ಇವತ್ತಿನವರೆಗೂ ಯಾವ ಟೆನ್ಷನ್ ಇಲ್ಲ. ಆರೋಗ್ಯ ಭಾಗ್ಯ ಕೊಡ್ಲಿ ಅಂತ ದೇವರಲ್ಲಿ ಬೇಡ್ಕೊಳ್ಳೋದಷ್ಟು.
ಮೂರು ವರ್ಷದ ಗ್ಯಾಪ್ ನಂತರ ಗೋಳಿಗರಡಿ ಬರ್ತದೆ. ಎಷ್ಟು ವರ್ಷ ಆಯ್ತು ಅಲ್ಲಿ ಬಂದು?
ಗೋಳಿಗರಡಿ ಮೇಳ ಈಗ ಎಂಟನೇ ವರ್ಷ ತಿರುಗಾಟ ನನ್ನದು.
ಎಂಟನೇ ವರ್ಷ.
ಎಂಟನೇ ತಿರುಗಾಟ, ಹೌದು, ಎಂಟನೇ ವರ್ಷ. ಆರ್ ಡಿ ಅಂತ ಹೆಬ್ರಿ ತಾಲೂಕು, ಆರ್ ಡಿ ಕೆರ್ಜಾಡಿ, ಆ ಅಲ್ಲಿ ಹುಡುಗಿ ಹೇಮಲತಾ ಹುಡುಗಿಯನ್ನು ಮದುವೆ ಆದೆ ನಾನು. ಸುಖ ಸಂಸಾರ, ಒಬ್ಬ ಮಗ ಮಗಳು, ಮಗ ಅದ್ವಿತ, ಮಗಳು ಆದ್ರಿತ,
ಮಕ್ಕಳು ಎಷ್ಟನೇ ಕ್ಲಾಸಲ್ಲಿ ಓದ್ತಾರೆ?
ಆ ಮಗ ಫೋರ್ತ್ ಸ್ಟ್ಯಾಂಡರ್ಡ್, ಮಗಳು ಅಂಗನವಾಡಿ ಹೋಗ್ತಾ ಇದ್ದಾಳೆ. ಏನು ತೊಂದರೆ ಇಲ್ಲ. ಈಗ ಸ್ವಂತ ಗೃಹವನ್ನು ಸಹಿತ ನಾನು ಕಟ್ಟಿಕೊಂಡು ನನ್ನ ಹೆಂಡತಿ ಮಕ್ಕಳು ನಾವು ಒಟ್ಟಿಗಿದ್ದೇವೆ. ಇದುವರೆಗೆ ಪಂಜುರ್ಲಿ ಸ್ವಾಮಿ ಕೈ ಬಿಡ್ಲಿಲ್ಲ.
ಮಾಗೋಡ್ರವರೇ, ತಮ್ಮ ಹದಿನೆಂಟು ವರ್ಷಗಳ ಯಕ್ಷ ಪಯಣದಲ್ಲಿ ಅನೇಕ ಕಲಾವಿದರನ್ನು ನಿಮ್ಮ ಒಡನಾಟಿದೆ.
ಹಾ, ಹೌದು.
ಅವರ ಕಲಾವಿದರ ಒಡನಾಟವನ್ನು ಹಂಚಿಕೊಳ್ಬಹುದು.
ಒಡನಾಟ ಅಂತ ಹೇಳಿದ್ರೆ ನನಗೆ ಗುಂಡುಬಾಳದಲ್ಲೇ ಹೆಚ್ಚಿಗೆ ಒಡನಾಟ. ನಮ್ಮ ಉತ್ತರ ಕನ್ನಡದ ಖ್ಯಾತ ಕಲಾವಿದರು, ಒಳ್ಳೊಳ್ಳೆ ಕಲಾವಿದರು. ಅದೇ ರೀತಿ ನಾವು ಗುಂಡುಬಾಳದಲ್ಲಿ ಇರುವಾಗ ಅಲ್ಲಿ ಸೇವೆಗೆ ಅಂತ ಬರ್ತಿದ್ರು. ಚಿಟ್ಟಾಣಿಯವರು, ಕೊಂಡಕುಳಿಯವರು, ತೋಟಿಮನೆಯವರು, ಕಣ್ಣಿಮನೆಯವರು, ಯಲಗುಪ್ಪದವರು, ಒಳ್ಳೊಳ್ಳೆ ಕಲಾವಿದರೆಲ್ಲ ಕರೆಸ್ತಿದ್ರು. ಮತ್ತೆ ಕೆಲವರು ಸೇವೆಗೆ ಅಂದ್ರೆ ನಾವು ಈಗ ಉತ್ತರ ಕನ್ನಡದ ಕಲಾವಿದರೆಲ್ಲ ಸೇವೆ ಮಾಡುವ ಕ್ರಮ ಉಂಟು ಗುಂಡುಬಾಳದಲ್ಲಿ. ಆಗ ಅವರು ಎದುರಿಗೆ ಒಂದು ಪಾತ್ರವನ್ನು ಮಾಡುವಂತ ಒಂದು ಅವಕಾಶವನ್ನು ನಮ್ಮ ಪಾಲಿಗೆ ದೊರಕಿತು. ಆ ಅವಕಾಶಗಳು ಸಿಕ್ಕಿದಾಗ ನಾವು ಅವರಲ್ಲಿ ಕೇಳ್ಕೊಂಡು ಹೋಗೋದು, ಆ ಪದ್ಯದ ಅರ್ಥವೋ ಆ ಸನ್ನಿವೇಶವೋ ಅದನ್ನೆಲ್ಲ ಕೇಳ್ಕೊಂಡು ಹೋಗುವಂತ ಕ್ರಮ ಆವತ್ತಿನಿಂದ ನಾವು ಇವತ್ತಿನವರೆಗೆ ಕಲ್ಕೊಂಡು ಬಂದಿದ್ದೇವೆ ಆ ಹಿರಿಯ ಕಲಾವಿದರಿಂದ. ಈಗ ನಾವು ಈ ಕಡೆ ಬಂದ್ಮೇಲೆ ಮೇಳದ ಕಲಾವಿದರು ಮಾತ್ರ, ಅವರ ಜೊತೆಯಲ್ಲಿ ಒಂದು ತಿರುಗಾಟ. ಇಲ್ಲೂ ಹಾಗೆ ಈಗ ಒಳ್ಳೊಳ್ಳೆ ಕಲಾವಿದರಿದ್ದಾರೆ, ಅವರೊಟ್ಟಿಗೆ ಒಂದು ಅವಕಾಶ ಮಾಡುವಂತ, ವೇಷ ಮಾಡುವಂತ ಒಂದು ಅವಕಾಶಗಳು ನಮ್ಮ ಪಾಲಿಗೆ ಸಿಕ್ಕಿತು. ಹಾಗಾಗಿ ತುಂಬಾ ತೃಪ್ತಿ ಉಂಟು ನಮಗೆ.
ನೆನಪಿಸಿಕೊಳ್ಳುವುದಾದ್ರೆ ತಾವುಗಳು ಅಹ್ ಪೌರಾಣಿಕದ ಬಗ್ಗೆ ಹೆಚ್ಚು ಆಸಕ್ತಿ ಮಾಡ್ತೀರೋ ಇಲ್ಲ ಹೊಸ ಪ್ರಸಂಗಗಳ ಬಗ್ಗೆ ಹೆಚ್ಚು ಆಸಕ್ತಿ ಮಾಡ್ತೀರೋ?
ಹ್ಮ್ ನನಗೆ ತುಂಬಾ ಖುಷಿ ಪೌರಾಣಿಕವೇ.
ಪೌರಾಣಿಕ ತಮ್ಮ ವಿಶೇಷವಾಗಿ ತಾವು ಇಷ್ಟಪಡುವ ವೇಷಗಳು ಯಾವುದಲ್ಲಿ
ಆ ಪೌರಾಣಿಕ ಪ್ರಸಂಗದಲ್ಲಿ ಒಂದು ದುಷ್ಟಬುದ್ಧಿ, ಮತ್ತೊಂದು ಮಾಗದ, ಒಂದು ಭೀಷ್ಮ ಸಾಲುವ, ಮತ್ತೆ ಕೆಲವು ವೇಷಗಳುಂಟು.
ಇಷ್ಟಪಡ್ತೀರಿ?
ಈಗ ಶನೀಶ್ವರ ಮಹಾತ್ಮೆ ಶನಿ, ಇಂಥ ವೇಷಗಳೆಲ್ಲ ತುಂಬಾ ಇಷ್ಟ ನನಗೆ.
ತಮ್ಮ ನೆಚ್ಚಿನ ಪ್ರಸಂಗಗಳು ಯಾವುದಲ್ಲಿ?
ನನ್ನ ನೆಚ್ಚಿನ ಪ್ರಸಂಗಗಳು ಅಂತ ಹೇಳಿದ್ರೆ ಪಾಂಚಜನ್ಯ, ಮತ್ತೊಂದು ಜಾಂಬವತಿ ಕಲ್ಯಾಣ, ಮಾರುತಿ ಪ್ರತಾಪ, ಆ ಭಸ್ಮಾಸುರ ಮೋಹಿನಿ, ಭಸ್ಮಾಸುರ ಭಾರಿ ಖುಷಿ. ಆಮೇಲೆ ಕೀಚಕ ವಧೆ, ಅಲ್ಲ ಎಲ್ಲ ಪ್ರಸಂಗವೂ ತುಂಬಾ ಖುಷಿಯೇ. ಅದು ನಮ್ಮ ಚಾಲ್ತಿಯಲ್ಲಿ ಇರುವಂತಹ ಪ್ರಸಂಗಗಳು. ಈಗ ನಾವು ವೇಷ ಮಾಡಿದಂತಹ ಕೆಲವು ಪ್ರಸಂಗಗಳು, ಭೀಷ್ಮ ವಿಜಯ, ಅದೆಲ್ಲ ಒಳ್ಳೆ ಒಳ್ಳೆ ಪ್ರಸಂಗಗಳು, ಇದು ತುಂಬಾ ಖುಷಿ ಕೊಡುತ್ತೆ ನಮ್ಗೆ.
ತಾವೀಗ goligaradi melaದಲ್ಲಿ ಪ್ರಸ್ತುತ ಕಲಾವಿದರಾಗಿದ್ದೀರಿ.
ಹೌದು
ಆ ಮೇಳದಲ್ಲಿ ಪೌರಾಣಿಕ ಪ್ರಸಂಗಗಳು ಕಡಿಮೆ ಪ್ರದರ್ಶನ. ಆ ಮೇಳ ಅಂತಲ್ಲ, ಹೊಸ ಮೇಳಗಳೆಲ್ಲಗಳಲ್ಲಿ ಈ ಪ್ರಸ್ತುತ ಪ್ರದರ್ಶನ ಹೊಸ ಪ್ರಸಂಗ ಆಗ್ತಾ ಇದೆ.
ಹೌದೌದು.
ಇದು ಕಲಾವಿದನ ಬೆಳವಣಿಗೆಗೆ ಅನುಕೂಲವ?
ಕಷ್ಟ ಯಾಕೆ ಕೇಳಿದ್ರೆ ಕಲಾವಿದರಿಗೆ ತೇಜವಧೆ ಮಾಡೋದಾಗ್ತದೆ. ಯಾಕಂದ್ರೆ ಹೊಸ ಪ್ರಸಂಗಗಳೆಲ್ಲ ಈ ವರ್ಷ ಓಡ್ತದೆ, ಬರುವ ವರ್ಷ ಸುದ್ದಿ ಇರುವುದಿಲ್ಲ, ಹೋಯ್ತಿ. ಹಳೆ ಪ್ರಸಂಗಗಳ ಹಾಗಲ್ಲ. ಯಕ್ಷಗಾನ ಎಲ್ಲಿವರೆಗೆ ಇರ್ತದೆ ಹಳೆ ಪ್ರಸಂಗ ಅಲ್ಲಿವರೆಗೂ ಇರ್ಲೇಬೇಕು, ಇರ್ತದೆ. ಅದನ್ನು ಉಳಿಸಿಕೊಳ್ಳುವಲ್ಲಿ ಕಲಾವಿದ ಪ್ರತಿಯೊಬ್ಬರು ಪ್ರಯತ್ನ ಮಾಡ್ಲೇಬೇಕು.
ಪೌರಾಣಿಕ ಪ್ರಸಂಗಗಳು ಬಂದಾಗ ತಮಗಿಂತಲೂ ಕಿರಿಯ ಕಲಾವಿದರು ತಮ್ಮ ತಮ್ಮ ಮಾರ್ಗದರ್ಶನ ಪಡೆದದ್ದು ನೆನಪಿದೆಯಾ?
ಹಾ, ಕಿರಿಯ ಕಲಾವಿದರು ಹೌದೌದು ಕೇಳ್ಕೊಳ್ತಾರೆ. ಆದ್ರೆ ಈಗಿನ ಕಿರಿಯ ಕಲಾವಿದರು ಯೂಟ್ಯೂಬ್ ಕಲಾವಿದರು, ಯೂಟ್ಯೂಬ್ ಅಲ್ಲಿ ವೇಷ ನೋಡ್ಕೊಂಡೇ ರಂಗಸ್ಥಳಕ್ಕೆ ಬರುವಂತದ್ದು. ಈಗ ಹಿರಿಯ ಕಲಾವಿದರಲ್ಲಿ ಕೇಳ್ಕೊಂಡು ರಂಗಸ್ಥಳಕ್ಕೆ ಹೋಗುವ ಕ್ರಮವನ್ನೇ ಬಿಟ್ಟಿದ್ದಾರೆ.
ಇದು ಅವರ ಬೆಳವಣಿಗೆಗೆ ಅನುಕೂಲವೋ?
ಕಷ್ಟ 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 ಕಷ್ಟ. ಹಿರಿಯ ಕಲಾವಿದರ ಕೇಳ್ಕೊಂಡು ಆ ಆಟವನ್ನ ನೋಡಿ ಬೆಳವಣಿಗೆ ಹೊಂದುವಂತಾದ್ರೆ ಅವನು ಪ್ರಬುದ್ಧ ಕಲಾವಿದನಾಗ್ತಾನೆ, ನನ್ನ ಅನಿಸಿಕೆ. ಈ ಯೂಟ್ಯೂಬ್ ಅಲ್ಲೆಲ್ಲ ನೋಡ್ಕೊಂಡು ಯಾರೋ ಹೇಳೋದೆಲ್ಲ ಕೇಳ್ಕೊಂಡು ಎಲ್ಲ ಹೋದ್ರೆ ಪ್ರಯೋಜನ ಇಲ್ಲ.
ಪೌರಾಣಿಕ ಪ್ರಸಂಗಗಳು ನಡೆಗಳ ಬಗ್ಗೆ, ಇಂದಿನ ಹೊಸ ಪ್ರಸಂಗಗಳ ನಡೆಗಳ ಬಗ್ಗೆ ತಮ್ಮ ಅದು ಕಾಲಮಿತಿ ಬಂದಿದೆ, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಹಾ ಹಾ ಹೌದು. ಯಕ್ಷಗಾನವೇ ಕೊಲ್ಲುವಂತಹ ಒಂದು ಸನ್ನಿವೇಶಗಳು ಹೊಸ ಪ್ರಸಂಗ ಅಂತ ಹೇಳಿದ್ರೆ ಒಂದಕ್ಕೊಂದು ಸಂಬಂಧವೇ ಇರುವುದಿಲ್ಲ. ಈ ಕಾಲಮಿತಿ ಅಂತ ಹೇಳಿದ್ರೆ ಈಗ ಏಳು ಗಂಟೆಯಿಂದ ಹನ್ನೆರಡು ಗಂಟೆಗೆ ಆಟ ಮುಗಿಬೇಕು ಅಂತ ಆದ್ರೆ ಈ ಹಳೆ ಪ್ರಸಂಗ ಆದ್ರೂ ಈ ಒಂದು ನಡೆ ಬಿಟ್ಟು ಹೋಗ್ಲಿಕ್ಕೆ ಆಗುದಿಲ್ಲ, ಒಂದು ಪದ್ಯ ಬಿಟ್ಟು ಹೋಗ್ಲಿಕ್ಕೆ ಆಗುದಿಲ್ಲ, ಹೀಗೆ ಹೋಗ್ಬೇಕು ಅಂತ ಉಂಟು, ಚೌಕಟ್ಟು ಅಂತ ಉಂಟು. ಹೊಸ ಪ್ರಸಂಗಕ್ಕಿಲ್ಲ, ಸನ್ನಿವೇಶಕ್ಕೆಲ್ಲ ಬಿಟ್ಟು ಹೋಗ್ತಾ ಇರ್ತದೆ, ಸಂಬಂಧವೇ ಇಲ್ಲ. ಮತ್ತೆ ಕಲಾವಿದರಿಗೆ ಹೆದರಿಕೆ ಇಲ್ಲ. ಯಾಕೆ ಹೆದರಿಕೆ ಇಲ್ಲ ಕೇಳಿದ್ರೆ ಹೊಸ ಪ್ರಸಂಗ ಇಂಥ ವೇಷ ಮಾಮೂಲಿ ಆಯ್ತು, ನಮ್ಗೆ ತೊಂದ್ರೆ ಇಲ್ಲ, ಏನ್ ಹೇಳಿದ್ರು ಆಗ್ತದೆ ಅನ್ನುವಂತ ಒಂದು ಆ ಧೈರ್ಯ ಇರ್ತದೆ ಅವರಲ್ಲಿ. ಹಳೆ ಪ್ರಸಂಗ ಹಾಗೆ ಆಗುದಿಲ್ಲ, ವಿಷಯ ಕೆದಕಿದಾಗಲೂ ವಿಷಯಗಳು ಜಾಸ್ತಿ ಸಿಗ್ತದೆ. ಈಗ ಎದುರಿಗೆ ಬರುವಂತ ಕಲಾವಿದರು ಏನೇ ಪ್ರಶ್ನೆ ಮಾಡಿದ್ರು ಅದಕ್ಕೆ ಉತ್ತರ ಕೊಡುವಾಗಿರ್ಬೇಕು ಕಲಾವಿದ. ಅದು ಹಳೆ ಪ್ರಸಂಗದಲ್ಲಿ ಮಾತ್ರ ಅವಕಾಶ ಉಂಟು, ಹೊಸ ಪ್ರಸಂಗದ ಆ ಅವಕಾಶಗಳು ಇರುವುದಿಲ್ಲ.
ಈ ಕಾಲಮಿತಿ ಅನ್ನುವುದು ಪೌರಾಣಿಕ ಪ್ರಸಂಗಕ್ಕೆ ಮಾರಕವೋ ಅಥವಾ ಪೂರಕ?
ಮಾರಕವೇ, ತುಂಬಾ ಮಾರಕ. ಆದ್ರಿಂದ ಒಂದೇ ಪ್ರಸಂಗ ಇಡುದು ಒಳ್ಳೇದು. ನಾಲ್ಕೈದು ಪ್ರಸಂಗ ಇಟ್ಟುಕೊಂಡು ಆ ಪೌರಾಣಿಕ ಪ್ರಸಂಗ ಹಾಳು ಮಾಡಬಹುದು. ಒಂದೇ ಪ್ರಸಂಗ ಇಟ್ಟು ಒಳ್ಳೆ ರೀತಿಯಲ್ಲಿ ಮಾಡಿ ಕ್ಲೋಸ್ ಮಾಡೋದು ಒಳ್ಳೇದು ನಮ್ಮ ಲೋಕದಲ್ಲಿ. ಹಾಗೆ
ರಾಘವೇಂದ್ರ ಮಾಗೋಡು ಅವರೇ, ಇತ್ತೀಚಿನ ದಿನಗಳಲ್ಲಿ ಹೊಸ ಪ್ರಸಂಗಗಳು ಪ್ರಯತ್ನ ಪ್ರಯೋಗ ಆಗ್ತಾ ಇದೆ.
ಹೇಳಿ. ಹೌದು,
ಅಂತಹ ಪ್ರಸಂಗಗಳಲ್ಲಿ ತಮಗೆ ಹೆಸರು ತಂದು ಕೊಟ್ಟಂತ ಪಾತ್ರಗಳನ್ನು ನೆನಪಿದೆ?
ನಾನು ಹೇಳುವುದಾದ್ರೆ ಪಂಜುರ್ಲಿ. ಯಾಕೆ ಕೇಳಿದ್ರೆ ನಾನು ಮಡಮಕ್ಕಿ ಮೇಳದಲ್ಲಿ ಇರುವಾಗಲೇ ಅನಿವಾರ್ಯವಾಗಿ ಕೊಚ್ಚಾಡಿ ರಾಮಣ್ಣ ಅಂತ ಹೇಳಿ ಅವರು ಫೇಮಸ್.
ಹ್ಮ್
ಈ ಕೊಚ್ಚಾಡಿ ರಾಮಣ್ಣ ಪಂಜುರ್ಲಿ ವೇಷವನ್ನು ಮಾಡ್ಲಿಕ್ಕೆ ಅವರೇ ಅಣಿ ಮಾಡಿ ವೇಷ ಮಾಡ್ತಿದ್ರು.
ನಮ್ಮದೊಂದು ಸ್ವಭಾವ ಇತ್ತು, ಯಾವ್ದಾದ್ರು ಕಲಾವಿದ ಏನಾದ್ರು ಮಾಡಿದ್ರೆ ಅದನ್ನ ಕ್ಯಾಚ್ ಮಾಡು, ಅವ್ರು ಹಾಗೆ ನಾವು ಮಾಡ್ಬೇಕು ಅನ್ನೋ ಒಂದು ಅನಿಸಿಕೆ.
ಹ್ಮ್
ಮಾಡುತ್ತಿದ್ರು ನಾವು ಅದನ್ನು ಬೇರೆ ರೀತಿಯಲ್ಲಿ ಮಾಡ್ಬೇಕು ಅಂತ ಆಲೋಚನೆ.
ಹಾ ಹಾ ಹ್ಮ್
ಒಬ್ರು ಮಾಡಿದಾಗ ಇನ್ನೊಬ್ರು ಮಾಡಬಾರ್ದು, ನಮ್ಮದೇ ಬೇರೆ ಇರ್ಬೇಕು ಅನ್ನೋ ಒಂದು ಆಲೋಚನೆ ಆ ಮಾದರಿಯಾಗಿ ಇಟ್ಕೊಳ್ಳೋದು.
ಅವರದನ್ನೊಂದು ಮಾದರಿಯಾಗಿ ಇಟ್ಕೊಂಡು
ಅವತ್ತು ಅವರು ಅನಿವಾರ್ಯವಾಗಿ ಬರ್ಲಿಲ್ಲ, ಹಿರಡ್ಕ ಮೇಳಕ್ಕೆ ಹೋಗಿದ್ರು, ಕ್ಷೇತ್ರ ಮಹಾತ್ಮೆಯಲ್ಲಿ ಇದ್ರು.
ಹ್ಮ್
ಹಾಗಾಗಿ ನಮ್ದು ಮಡಮಕ್ಕಿ ಕ್ಷೇತ್ರ ಮಹಾತ್ಮೆ. ಅವತ್ತು ಅನಿವಾರ್ಯವಾಗಿ ನಾನೇ ಪಂಜುರ್ಲಿ ಮಾಡ್ಬೇಕಾಗಿತ್ತು.
ಹ್ಮ್
ನಾನು ಅವತ್ತೇ ಪಂಜುರ್ಲಿ ಮಾಡುದು ಫಸ್ಟ್. ಯಾಕೆ ಕೇಳಿದ್ರೆ ನಮ್ಮಲ್ಲಿ ಉತ್ತರ ಕನ್ನಡ ಆದ್ರಿಂದ ನಮ್ಮಲ್ಲಿ ಪಂಜುರ್ಲಿ ದೈವ ಇಲ್ಲ, ದೈವಗಳೇ ಇಲ್ಲ ನಮ್ಮಲ್ಲಿ, ದೈವಗಳೇ ನಂಬುವುದಿಲ್ಲ.
ಹ್ಮ್
ನಾನು ಅವತ್ತೇ ಒಂದು ನಂಬಿಕೆ ಇಟ್ಟು ಆ ದೇವರಲ್ಲಿ ಪ್ರಸಾದ ತಗೊಂಡು ಆ ಪಂಜುರ್ಲಿಯನ್ನು ಮಾಡಿದ್ದು. ಅವತ್ತಿನ ಇವತ್ತಿನವರೆಗೂ ಆ ಪಂಜುರ್ಲಿ ಹೇಳುವುದು ನನ್ನ ಉಸಿರಾಗಿತ್ತು. ಯಾಕೆ ಕೇಳಿದ್ರೆ ಆ ವೇಷ ಅವತ್ತಿನ ಇವತ್ತಿನವರೆಗೂ ನನಗೆ ಹಣ ತಂದು ಕೊಡ್ತು, ಹೆಸರು ತಂದು ಕೊಡ್ತು, ಕೀರ್ತಿ ತಂದು ಕೊಡ್ತು, ಒಳ್ಳೆ ಜೀವನ ಕೊಡ್ತು ನನಗೆ. ಯಾಕೆ ಕೇಳಿದ್ರೆ ನಾನು ನಂಬಿದಂತಹ ಪಂಜುರ್ಲಿ ದೈವ, ಆ ನಂಬಿಕೆ ಹುಟ್ಟುವಾಗ ನನಗೆ ಅನುಗ್ರಹ ಮಾಡಿದೆ ಆ ಪಂಜುರ್ಲಿ ಸ್ವಾಮಿ. ಹಾ, ಪಂಜುರ್ಲಿ.
ಹೊಸ ಪ್ರಸಂಗಗಳಲ್ಲಿ ಪಂಜುರ್ಲಿ ಪಾತ್ರ.
ಹಾಗಾಗಿ ಮಲೆನಾಡು ಯಕ್ಷಮಿತ್ರ ಮಂಡಳಿ ಅಂತ ಪ್ರಶಾಂತ್ ಅವರು ಒಂದು ಯಕ್ಷಗಾನ ಕಾರ್ಯಕ್ರಮವನ್ನು ಮಾಡಿದ್ರು.
ಹ್ಮ್ ಹ್ಮ್
ಅಲ್ಲಿ ಒಂದು ಅದ್ದೂರಿ ಸನ್ಮಾನ ಮಾಡಿದ್ರು ನನಗೆ.
ಹಾ
ಅವರೇ ಒಂದು ಬಿರುದನ್ನ ಅಭಿನವ ಪಂಜುರ್ಲಿ ಅಂತ ಒಂದು ಬಿರುದನ್ನ ಕೊಟ್ಟು ಸನ್ಮಾನ ಮಾಡಿದ್ರು ಆ ಪಾತ್ರ ಜೀವ ತುಂಬಲಿಕ್ಕೆ.
ಪಾತ್ರಕ್ಕೆ ಜೀವ ತುಂಬಿ.
ಈಗಲೂ ಆ ಘಟ್ಟಕ್ಕೆ ಹೋದಾಗ ಒಂದು ಆ ವೇಷವನ್ನು ನೋಡ್ಲಿಕ್ಕೆ ಒಂದು ಕೆಲವು ಒಂದು ಮಂದಿ ಅಭಿಮಾನಿಗಳು ಆ ಕ್ಷೇತ್ರ ಮಹಾತ್ಮೆಯ ಪಂಜುರ್ಲಿ, ಗೋಳಿಗರಡಿ ಕ್ಷೇತ್ರ ಮಹಾತ್ಮೆಯಲ್ಲಿ ಪಂಜುರ್ಲಿ ತುಂಬಾ ಹೆಸರು ತಂದು ಕೊಟ್ಟಿದೆ. ಘಟ್ಟದ ಆಟ ಅಂತ ಹೇಳಿದ್ರೆ ಈಗಲೂ ಕ್ಷೇತ್ರ ಮಹಾತ್ಮೆ ಪ್ರಚಂಡ ಪಂಜುರ್ಲಿ, ಪುರದೈವ ಪಂಜುರ್ಲಿ ನಮ್ಮ ಕ್ಷೇತ್ರದ ಒಂದು ಪ್ರಸಂಗ. ಅಲ್ಲಿ ಪಂಜುರ್ಲಿ ಮೇನ್ ದೈವವೇ ಪಂಜುರ್ಲಿ. ಯಾಕಂದ್ರೆ ಪಂಜುರ್ಲಿ ಆ ಪಂಜುರ್ಲಿ ಕೃಪಾ ಪೋಷಿತ ಯಕ್ಷಗಾನ ಮಂಡಳಿ ಗೋಳಿಗರಡಿ, ಆದ್ರಿಂದ ಗೋಳಿಗರಡಿ ಕ್ಷೇತ್ರ ಮಹಾತ್ಮೆನೇ ಹೆಚ್ಚಿಗೆ ಇಡ್ತಾರೆ.
ಯಾವ ಪ್ರಸಂಗ ಬಂದ್ರು ಪಂಜುರ್ಲಿ ನೀವು ಪ್ರಧಾನ. ಹ್ಮ್
ಅದರಲ್ಲಿ ಪಂಜುರ್ಲಿಯನ್ನು ಕಾಣಬೇಕನ್ನುವಂಥ ಉದ್ದೇಶಕ್ಕಾಗಿ ಒಂದು ಇಂಥದ್ದೇ ಪ್ರಸಂಗವನ್ನು ಆಯ್ದುಕೊಳ್ತಾರೆ. ಹಾಗಾಗಿ ಅದನ್ನೇ ಈಗ ಜನರಿಗೆ ಒಂದು ಮನ ಮುಟ್ಟುವ ಹಾಗೆ ಆ ಪಂಜುರ್ಲಿ ವೇಷವನ್ನು ನಾನು ಮಾಡಿ ತೋರಿಸಿದ್ದೇನೆ. ಒಳ್ಳೇದು ಮಾಡಿದೇನೋ ಹಾಳು ಮಾಡಿದ್ದೇನೋ ಅಂತ ನನಗೆ ಗೊತ್ತಿಲ್ಲ, ನೋಡುವಂತ ಪ್ರೇಕ್ಷಕರಿಗೆ ಬಿಟ್ಟದ್ದು. ಹಾಗಾಗಿ ಆ ದೇವರ ನುಡಿದಿಂದ ಅಲ್ಲಿರುವಂತಹ ಪ್ರೇಕ್ಷಕರೇ ಬೇರೆ ರೀತಿಯಲ್ಲಿ.
ಹಾ ಹ್ಮ್
ಯಾಕಂದ್ರೆ ಪೆದ್ದ ಪ್ರೇಕ್ಷಕರೆಲ್ಲ ಹಳೆಯ ಪ್ರಸಂಗಕ್ಕೆ ಮೈ ಒಡ್ಡುವವರು, ಈ ಹೊಸ ಪ್ರಸಂಗಕ್ಕೆಲ್ಲ ಅವರು ಹೆಚ್ಚಿಗೆ ತಲೆಬಾಗುವುದಿಲ್ಲ.
ಹೌದು. ಹ್ಮ್
ಆದ್ರೆ ಈ ನಮ್ಮ ಕ್ಷೇತ್ರ ಮಹಾತ್ಮೆ ಮಾತ್ರ ಭಾರಿ ಖುಷಿ ಪಟ್ಟಿದ್ದಾರೆ. ನನ್ನಿಂದ ಒಬ್ಬರಿಂದ ಕ್ಷೇತ್ರ ಮಹಾತ್ಮೆ ಆಯ್ತು ಅಂತಲ್ಲ, ನಮ್ಮ ಮೇಳದ ಎಲ್ಲಾ ಕಲಾವಿದರು ಅಷ್ಟೇ ಕೆಲಸ ಮಾಡ್ತಾರೆ, ಅಷ್ಟೇ ಒಳ್ಳೆ ಇದ್ ಮಾಡ್ತಾರೆ, ಪ್ರತಿಯೊಬ್ಬರು ಹಾಗೆ ಒಳ್ಳೆ ಕೆಲಸ ಮಾಡ್ತಾರೆ ರಂಗಸ್ಥಳದಲ್ಲಿ.
ಹ್ಮ್
ಆದ್ರಿಂದ ಕ್ಷೇತ್ರ ಮಹಾತ್ಮೆಗೆ ಒಂದು ಒಳ್ಳೆ ಹೆಸರು.
ಹೊಸ ಪ್ರಸಂಗಗಳಲ್ಲಿ ಪಂಜುರ್ಲಿ ಬಿಟ್ಟರೆ ಬೇರೆ ಯಾವ ಪಾತ್ರವನ್ನು ಮಾಡ್ತೀನಿ?
ಎಲ್ಲ ವಿಷಯನೂ ಖುಷಿ ನನಗೆ, ಎಲ್ಲ ವಿಷಯನೂ ಯಾವ ವಿಷಯ ಕೊಟ್ಟರು ಆಗುದಿಲ್ಲ ಅಂತ ಹೇಳಿದ್ರೆ ಅದಕ್ಕೊಂದು ಜೀವ ತುಂಬಲಿಕ್ಕೆ ನಾನು ಸತತ ಪ್ರಯತ್ನ ಮಾಡ್ತಾ ಇರ್ತೇನೆ. ಅದಕ್ಕೆ ಏನಾದ್ರೂ ಒಂದು ಶಕ್ತಿ ಕೊಟ್ಟು ಅದಕ್ಕೊಂದು ಒಳ್ಳೆ ಪ್ರಚಾರ ಸಿಗುವ ಹಾಗೆ ನನ್ನ ಪ್ರಯತ್ನ ನಾನು ಮಾಡ್ತೇನೆ.
ಹ್ಮ್.
ದಿನ ದೈ ತಗಿಡ ದಿನದ ತನನ ದಿನ ತಗಿಡ ದಿನದ
ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೋರ್ವ ಅತಿಥಿಯೊಂದಿಗೆ ತಮ್ಮ ಮುಂದೆ ಭೇಟಿಯಾಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ. ಯಕ್ಷಗಾನಂ ವಿಶ್ವಗಾನಂ.
ಕಂಠೀರವ ವಿಜಯೀ ಭವ, ಕಂಠೀರವ ವಿಜಯೀ ಭವ, ಕಂಠೀರವ ವಿಜಯೀ ಭವ, ಕಂಠೀರವ. ಆ.